ನಿಮ್ಮ ಬಿಡುವಿನ ಸಮಯದಲ್ಲಿ Kruthika kutira YouTube channel ನೋಡ್ತಾ ಇರುವಂತಹ ಎಲ್ಲರಿಗೂ ಕೃತಿಕ ಕಡೆಯಿಂದ ನಮಸ್ಕಾರ. dasara ಬಂತು ಅಂತಂದ್ರೆ ಮೈಸೂರಿನಲ್ಲಿ ಮೂಲೆ ಮೂಲೆಯಲ್ಲೂ ಸಾಂಸ್ಕೃತಿಕ ಕಾರ್ಯಕ್ರಮ ವರ್ಣರಂಜಿತವಾಗಿ ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ಅಂತಹ ಕಾರ್ಯಕ್ರಮಗಳ ನಡುವೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ dasara ಪಟ್ಟಿಯಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ, ಹೆಮ್ಮೆಯ ಕಾರ್ಯಕ್ರಮ, ಅದೇ ನಮ್ಮ nadageethe ಗೆ ನೂರರ ಸಂಭ್ರಮ. ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವಂತಹ ನಮ್ಮ nadageethe ಯನ್ನು ಪ್ರತಿ ಬಾರಿ ಕೇಳಿದಾಗಲೂ ಮೈಯೆಲ್ಲ ರೋಮಾಂಚನವಾಗುತ್ತೆ. ಅಂತಹದ್ರಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಜನರು ಒಟ್ಟಾಗಿ ಸೇರಿ ನಮ್ಮ nadageethe ಹಾಡಿದಾಗ ಅದನ್ನು ಕೇಳ್ತಾ ಇದ್ರೇ ಮೈಯೆಲ್ಲ ರೋಮಾಂಚನ. ಎಲ್ಲಿ ನೋಡಿದರೂ ಕನ್ನಡಮಯವಾಗಿದ್ದ ನಮ್ಮ ಮಾನಸ ಗಂಗೋತ್ರಿಯ ಬಯಲು ರಂಗಮಂದಿರದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಜನರು ಸೇರಿ ನಮ್ಮ nadageethe ಯನ್ನು ಹೆಮ್ಮೆಯಿಂದ ಹಾಡಿದಾಗ ಆ ಕ್ಷಣ ಹೇಗಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ಅಲ್ಲಿ ಪಾಲ್ಗೊಂಡಿದ್ರೋ ಅವ್ರಿಗೆಲ್ಲರೂ ಈ ಅನುಭವ ಆಗಿರುತ್ತೆ. ಇನ್ನು ಯಾರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ವೋ ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆಗತ್ತೆ. ಹೇಗಿತ್ತು ಆ ಒಂದು ಕಾರ್ಯಕ್ರಮ ನೀವೇ ನೋಡಿ.
Kannada ನುಡಿ ಕುಣಿದಾಡುವ ಗೇಹ, kannada ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಐತಿಹಾಸಿಕ nadageethe ಜೋರಾದ ಚ- ಕನ್ನಡವೇ ಕನ್ನಡವೇ ಕನ್ನಡವೇ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.